ಬಾಹ್ಯಾಕಾಶದಲ್ಲಿ ಅಪರೂಪಕ್ಕೊಮ್ಮೆ ನಡೆಯುವ ವಿಸ್ವ ವಿಸ್ಮಯವನ್ನು ಅದೆಷ್ಟೋ ಜನರು ಕಣ್ತುಂಬಿಕೊಳ್ಳಲು ಸಾಕಷ್ಟು ಪರಿತಪಿಸ್ತಿರ್ತಾರೆ. ಆದರೆ ಕೆಲವು ಧಾರ್ಮಿಕ ಆಚರಣೆಗಳು, ಸಂಪ್ರದಾಯಗಳು ಅವರನ್ನು ತಡೆ ಒಡ್ಡಿರ್ತವೆ. ಅದನ್ನು ನೋಡಬಾರ್ದು, ಬರಿಗಣ್ಣಿಂದ ನೋಡಬಾರ್ದು, ಆ ಆಹಾರವನ್ನು ಸೇವಿಸಬಾರ್ದು ಅಂತ ಹೇಳ್ತಿದ್ದಾರೆ. ಆದರೆ Bidar ನ ಸೈನಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಇದನ್ನು ವೀಕ್ಷಣೆ ಮಾಡಲು ಅವಕಾಶವನ್ನು ಮಾಡಲಾಗಿದೆ. ಅದೇ ರೀತಿ ಅಲ್ಪೋಪಹಾರವನ್ನು ನೀಡುವ ಮೂಲಕ ಏನು ಗೊಡ್ಡು ಆಚರಣೆಗೆ ಸಡ್ಡು ಹೊಡೆದು ವಿದ್ಯಾರ್ಥಿಗಳಿಗೆ ಆಹಾರವನ್ನು ಕೂಡ ನೀಡಲಾಗ್ತಿದೆ. ಈಗಾಗಲೇ ವಿದ್ಯಾರ್ಥಿಗಳಿಗೆ ಇದು ಗ್ರಹಣದ ದರ್ಶನವನ್ನು ಕೂಡ ಮಾಡಿಸಲಾಗ್ತದೆ. ಇದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಏನದು ಡಿಸ್ಟಿಕ್ ವಿಜ್ಞಾನ ಕಮಿಟಿಯ ಕಾರ್ಯದರ್ಶಿ ಅಂತ ದೇವಿ ಪ್ರಸಾದ್ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಏನು ಸರ್ ಇವತ್ತು ಗ್ರಹಣ ವೀಕ್ಷಣೆ ಮಾಡಿದ ಹುಡುಗರು ಏನು ಧಾರ್ಮಿಕ ಆಚರಣೆಗೆ ಸೊಡ್ಡು ಹೊಡೆದು ಆ ಗೊಡ್ಡು ಸಂಪ್ರದಾಯದ ವಿರುದ್ಧವಾಗಿ ವಿದ್ಯಾರ್ಥಿಗಳಿಗೆ ಆಹಾರವನ್ನು ನೀಡಿದರೆ ಏನು ಹೇಳ್ತೀರಿ?
ವಿಷಯ ತಾವು ಹೇಳಿದಾಗೆ ಇವತ್ತು ಖಗೋಳದಲ್ಲಿ ನಡೀತಕ್ಕಂಥ ಒಂದು ವಿಸ್ಮಯ ಘಟನೆ. ನಾನು ಈಗಾಗಲೇ ವಿದ್ಯಾರ್ಥಿಗಳಿಗೆ ಹೇಳಿದೆ, ಇದು ನಂಬಿಕೆ ಮೂಢನಂಬಿಕೆ ಪ್ರಶ್ನೆ ಅಲ್ಲ, ಇದೊಂದು ಮನರಂಜನೆಯ ದೃಶ್ಯ, ಖಗೋಳದಲ್ಲಿ ನಡೀತಕ್ಕಂಥ ಒಂದು ಘಟನೆ. ಸೊ ಹಾಗಾಗಿ ಇವತ್ತಿನ ದಿವಸ ನಮ್ಮ ಬಿ ವಿ ಭೂಮರೆಡ್ಡಿ ಕಾಲೇಜು, ನಮ್ಮ ಸೈನಿಕ ಶಾಲೆ ಮತ್ತು Bidar ಜಿಲ್ಲಾ ವಿಜ್ಞಾನ ಸಮಿತಿಯವರು ಜೊತೆಗೆ ನಮ್ಮ ಡಾಕ್ಟರ್ ರಜನೀಶ್ ವಾಲಿ ಸರ್ ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಅವರು ಕೂಡ ಗ್ರಹಣ ಹಿಡಿದಾಗ ಬಾಳೆಹಣ್ಣು ಕಾಫಿ ಎಲ್ಲ ಸೇವನೆ ಮಾಡಿ ಜನರಿಗೆಲ್ಲ ಅಥವಾ ಇಲ್ಲಿದ್ದಂಥ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಟ್ಟಿದ್ದಾರೆ. ಇದೊಂದು ಮೌಢ್ಯ, ಇದನ್ನು ನಾವು ನಂಬಾರ್ದು. ಗ್ರಹಣ ಹಿಡಿದಾಗ ಯಾವುದೇ ಆಹಾರ ಸೇವನೆ ಮಾಡಿದ್ರೆ ಯಾವುದೇ ವ್ಯತಿರಿಕ್ತ ಪರಿಣಾಮ ಬೀರೋದಿಲ್ಲ ಅಂತಕ್ಕಂಥ ಒಂದು ಸಂದೇಶನ ಕೊಟ್ಟಿದ್ದಾರೆ. ನಮ್ಮ ಒಂದು ಜಿಲ್ಲಾ ವಿಜ್ಞಾನ ಸಮಿತಿಯ ಉದ್ದೇಶ ಅದೇ ಇತ್ತು. ಇವತ್ತು ದಿವಸ ಏನು ಖಗೋಳದಲ್ಲಿ ಏನು ನಡೀತಾ ಇದೆ, ಒಂದು ಪೂರ್ಣ ಚಂದ್ರಗ್ರಹಣ ಅಥವಾ ರಕ್ತ ಚಂದಿರ ಅಂತೇನು ಕರಿತೀವಿ ಗ್ರಹಣ, ಅದು ನಡೀತಾ ಇದೆ. ಒಂಬತ್ತು ಗಂಟೆ ಆಗಿ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭ ಆಗಿ ಸುಮಾರು ಹನ್ನೊಂದು ಗಂಟೆ ಸುಮಾರಿಗೆ ಪೂರ್ಣ ಗ್ರಹಣ ಆಗುತ್ತೆ. ಚಂದ್ರ ಕೆಂಪಾಗಿ ಕಾಣಿಸ್ತಾನೆ. ಅದು ರಾತ್ರಿ ಮಧ್ಯರಾತ್ರಿವರೆಗೆ ಅಂದರೆ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷವರೆಗೂ ಈ ಒಂದು ಘಟನೆ ನಡೀತಾ ಇರುತ್ತೆ. ಅದಕ್ಕೆಲ್ಲ ನಾವು ಇಲ್ಲಿ ಸಾಕ್ಷಿಯಾಗಿದ್ವಿ. ನಮ್ಮ ಸೈನಿಕ ಶಾಲೆ ಮಕ್ಕಳು ಕೂಡ ಇದಕ್ಕೆ ಸಾಕ್ಷಿಯಾಗಿದ್ದಾರೆ. ಸೊ ಇಲ್ಲಿ ಹೇಳೋ ಉದ್ದೇಶ ಇದು ಯಾಕಾಗುತ್ತೆ ಅಂತಕ್ಕಂಥದ್ದು ಬಗ್ಗೆ ನಾವು ಈಗಾಗಲೇ ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ವಿ. ಇಲ್ಲಿ ನಮ್ಮ ಸ್ನೇಹಿತರು ಇದ್ದಾರೆ, ಅವ್ರಿಗೆ ತಿಳಿಸ್ಕೊಟ್ಟಿದ್ವಿ ಗ್ರಹಣ ಅಂದರೆ ಏನು, ಯಾಕಾಗುತ್ತೆ, ಅದ್ರ ಹಿಂದೆ ಇರತಕ್ಕಂಥ ವೈಜ್ಞಾನಿಕ ಕಾರಣ ಏನು ಅಂತ ಹೇಳಿದ್ವಿ. ಜೊತೆಗೆ ನಮ್ಮಿಂದ ನಾಲ್ಕು ಲಕ್ಷ ಕಿಲೋಮೀಟರ್ ದೂರದಲ್ಲಿ ನಡೀತಕ್ಕಂಥ ಘಟನೆಗೂ ಭೂಮಿ ಮೇಲೆ ಇರ್ತಕ್ಕಂಥ ನಡವಳಿಗಳಿಗೂ ನಮ್ಮ ಜೀವನಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತಕ್ಕಂಥ ಸ್ಪಷ್ಟವಾಗಿ ಹೇಳಿದ್ವಿ. ಆ ಸ್ಪಷ್ಟವಾಗಿ ತಿಳಿಸ್ಕೊಡ್ಲಿಕ್ಕೆ ಮಕ್ಕಳಿಗೆಲ್ಲ ನಾವು ಬಾಳೆಹಣ್ಣನ್ನು ಜೊತೆಗೆ ನಾವೆಲ್ಲ ಸಾಹೇಬರು ನಾವೆಲ್ಲ ಬಾಳೆಹಣ್ಣನ್ನು ತಿನ್ನೋದ್ರ ಮೂಲಕ ಒಂದು ಸಂದೇಶವನ್ನು ಮಕ್ಕಳಿಗೆ, ಯಾಕಂದರೆ ಅವರು ಭಾವಿ ಪ್ರಜೆಗಳು ಮಕ್ಕಳು ಇವತ್ತಿನ ಪ್ರಜೆಗಳು, ಯಾಕಂದರೆ ಆ ಮೂಢನಂಬಿಕೆಗಳಿಗೆ ಒಳಗಾಗಬಾರ್ದು. ಜೊತೆಗೆ ತಮ್ಮ ಮೂಲಕ ಎಲ್ಲ ಸಮಾಜದ ಜನರಿಗೆ ತಿಳಿಸೋದೇನೆಂದರೆ, ಇದೊಂದು ಏನು ಗ್ರಹಣ ಹಿಡಿದಾಗ ನಾವು ಆಹಾರವನ್ನು ಸೇವನೆ ಮಾಡಬಾರ್ದು, ನಾವು ಪೂಜೆಗೆ ಬೇಕು, ದೇವಸ್ಥಾನ ಮಂದಿರಗಳೆಲ್ಲ ಮುಚ್ಚಬೇಕು ಅಂತಕ್ಕಂಥದ್ದು, ಅಥವಾ ಬೇರೆ ಬೇರೆ ಇವತ್ತು ಏನು ತಾವು ಟಿ ವಿಯಲ್ಲೆಲ್ಲ ಬೆಳಗ್ಗೆ ಎದ್ದ ಕೂಡಲೇ ನೋಡ್ತಾ ಇರ್ತೀರಿ, ಜ್ಯೋತಿಷಿಗಳು ಹೇಳ್ತಕ್ಕಂಥ ಭವಿಷ್ಯ ಆಗಲಿ ಅಥವಾ ಅದು ಮಾಡಿರಿ ಇದನ್ನು ಮಾಡಬೇಡಿ ಅಂತಕ್ಕಂಥ ಏನಿದೆ ಅದೆಲ್ಲ ಸುಳ್ಳು, ಅದಕ್ಕೆಲ್ಲ ತಾವು ನಂಬಾರ್ದು, ಅದಕ್ಕೆಲ್ಲ ಮೊರೆ ಹೋಗಬಾರ್ದು ಅಂತಕ್ಕಂಥ ತಮ್ಮ ಮೂಲಕ ಸಂದೇಶನ ಕೊಡ್ತಾ ಇದ್ದೀನಿ. ವೈಜ್ಞಾನಿಕವಾಗಿ ಚಿಂತನೆ ಮಾಡಬೇಕು, ಇದು ಯಾಕೆ ಆಗ್ತಾ ಇದೆ, ಏನಾಗ್ತಾ ಇದೆ, ಇದೊಂದು ಖಗೋಳ ವಿದ್ಯಮಾನ ಇದು. ಸೊ ನಡೀತಾ ಇದೆ, ಅದಕ್ಕೆ ನಮಗೆ ಏನು ಸಂಬಂಧ ಇಲ್ಲ. ಅದಷ್ಟೇ ನಾವು ನೋಡಿ ಮನೋರಂಜನೆ ಖುಷಿ ಪಡಬೇಕು, ಅದ್ರ ಬಗ್ಗೆ ವೈಜ್ಞಾನಿಕವಾಗಿ ತಿಳ್ಕೊಳ್ಬೇಕು, ಅದ್ರ ಬಗ್ಗೆ ಅಧ್ಯಯನ ಮಾಡೋದು ಹೊರತು ಮೌಢ್ಯಕ್ಕೊಳಗಾಗಬಾರ್ದು ಅಂತಕ್ಕಂಥ ಒಂದು ಸಂದೇಶನ ತಮ್ಮ ಮೂಲಕ ನೀಡಲಿಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ಈಗ ಏನು ಕೆಲವೊಂದಿಷ್ಟು ಜನರು ಟಿ ವಿಯಲ್ಲಿ ಕೂತ್ಕೊಂಡು ಜನರನ್ನ ಭಯ ಪಡಿಸ್ತಿರ್ತಾರೆ. ಏನೋ ಆಕಾಶದಲ್ಲಿ ನಡೆಯೋದು ಒಂದು ಇದನ್ನು ಕಾರ್ಯವನ್ನು ಏನೋ ಒಂದು ಆಗ್ತದೆ ಅಂತ ಭಯ ಹುಟ್ಟಿಸುವ ಭಯೋತ್ಪಾದಕ ರೀತಿ ಕೆಲಸ ಮಾಡ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಾ ಅಂತ?
ಸೊ ಅದೇ ನಾನು ಹೇಳೋದು ಅವರಿಗೆ ಅಂದರೆ, ದಯವಿಟ್ಟು ಇವತ್ತು ಒಂದು ದಿವಸ ಅಲ್ಲ, ನೀವು ತೆಳಗೆ ಬೆಳಗ್ಗೆ ಟಿ ವಿ ನೀವು ಆನ್ ಮಾಡಿದ ಕೂಡಲೇ ಜ್ಯೋತಿಷಿಗಳು ಬಾಬಾಗಳು ಬಂದು ಏನೇನೋ ಒಂದು ಆ ಮೌಢ್ಯದ ಆಚರಣೆಗಳನ್ನು ಹೇಳ್ತಾ ಇದ್ದಾರೆ. ಅಮಾಯಕರು ಇದಕ್ಕೆ ಭಾಳ ನಂಬ್ತಾ ಇದ್ದಾರೆ, ಅಮಾಯಕರು. ಸೊ ನಾನು ಹೇಳೋದೇನೆಂದರೆ, ಇದಕ್ಕೆ ನಂಬಲಿಕ್ಕೆ ಹೋಗಬೇಡ್ರಿ. ಅದು ಏನೇ ಇರಲಿ ಅದಕ್ಕೊಂದು ವೈಜ್ಞಾನಿಕ ಕಾರಣನೇ ಇರುತ್ತೆ. ಇದಕ್ಕೆ ಯಾವುದೇ ವೈಜ್ಞಾನಿಕ ಕಾರಣ ಇಲ್ಲ. ತಾವು ಎಲ್ಲ ಇಲ್ಲಿವರೆಗೆ ಇದಕ್ಕೆ ಯಾವುದೇ ಗ್ರಹಣ ಹಿಡಿದಾಗ ಅಂತಕ್ಕಂಥದ್ದಿಲ್ಲ. ಹಾಂ, ಸೂರ್ಯಗ್ರಹಣ ಇದ್ದಾಗ ನೇರವಾಗಿ ಕಣ್ಣಿಗೆ ನೋಡಬಾರ್ದು, ಇಂಟೆ ಲೈಟ್ ಇಂಟೆನ್ಸಿಟಿ ಜಾಸ್ತಿ ಇರುತ್ತೆ, ಕಣ್ಣಿಗೆ ಹಾನಿ ಆಗುತ್ತೆ ಹೊರತುಪಡಿಸಿ ಆ ಸೂರ್ಯಗ್ರಹಣ ಆಗಲಿ ಚಂದ್ರಗ್ರಹಣ ಆಗಲಿ ಆ ಸಮಯದಲ್ಲಿ ತಾವು ಏನು ಮಾಡಿದ್ರೆ ಆಗಲ್ಲ. ಟಿ ವಿಗಳಲ್ಲಿ ಬರ್ತಕ್ಕಂಥ ಜ್ಯೋತಿಷಿಗಳ ಒಂದು ನುಡಿಗಳಿರ್ಬೋದು, ಅವ್ರು ಹೇಳಿರ್ತಕ್ಕಂಥ ಮಾತುಗಳು ಅವೆಲ್ಲ ಸುಳ್ಳು ಅಂತೇಳಿ ಕಡ ಮತ್ತು ನಾನು ಖಂಡಿಸ್ತೀನಿ. ಅದಕ್ಕೆಲ್ಲ ಅವ್ರು ಹೇಳ್ತಕ್ಕಂಥ ಮಾತುಗಳಿಗೆ, ಅವರು ಮಾ ಹೇಳ್ತಕ್ಕಂಥ ಆಚರಣೆಗಳಿಗೆ ನಾನು ಖಂಡಿಸ್ತೀನಿ. ಯಾಕಂದರೆ ಅವರು ವೈಜ್ಞಾನಿಕ ತಳಹದಿ ಮೇಲೆ ಹೇಳಲ್ಲ. ನಾನು ಈಗಾಗಲೇ ನಾವು ಒಂದು ಮಕ್ಕಳಿಗೆ ಪ್ರತಿಜ್ಞೆಯನ್ನು ಮಾಡಿಸಿದ್ವಿ, ನಮ್ಮ ಜೀವನವನ್ನು ವೈಜ್ಞಾನಿಕ ತಳೆಯದ ಮೇಲೆ ಪ್ರಶ್ನೆ ಕೇಳೋದ್ರ ಮೂಲಕ ನಡಿಬೇಕು, ನಂಬಿಕೆ ಇರಬೇಕು, ಮೂಢನಂಬಿಕೆ ಇರಬಾರ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅದೇ ರೀತಿ ಜಿಲ್ಲಾ ವಿಜ್ಞಾನ ಕೇಂದ್ರದ ಅಧ್ಯಕ್ಷರಂತ ಬಾಬುರಾವ್ ದಾನಿಯವರು ಕೂಡ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಏನು ಸರ್, ಇವತ್ತು ಈ ಗ್ರಹಣ ನಡೀತಿದೆ, ಏನು ಹೇಳ್ತೀರಿ ಈ ಟೈಮ್?
ಜ್ಯೋತಿಷಿಗಳು ತಾವು ಹೇಳಿದ ಹಾಗೆ ಗೊತ್ತಾ, ಜನರನ್ನು ಒಂದು ಭಯಭೀತರನ್ನಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾರು ಕಿವಿಗೊಡದೆ ಈ ಒಂದು ಆಕಾಶಕಾಯಗಳಲ್ಲಿ ನಡೀತಕ್ಕಂಥ ಒಂದು ಸೂರ್ಯ ಚಂದ್ರ ಭೂಮಿಯ ಒಂದು ಆಟಗಳಲ್ಲಿ ಚಂದ್ರಗ್ರಹಣ ಆಗ್ತಾಯಿದೆ. ಈ ಚಂದ್ರಗ್ರಹಣದಿಂದ ಏನದ ಅಂತಂದರೆ ಯಾರಿಗೆ ಹಾನಿಯಾಗೋದಿಲ್ಲ. ಎಷ್ಟೋ ಗುಡಿಗುಂಡಾರಗಳು ಬಂದ್ ಮಾಡಿದ್ದಾರೆ ಇವತ್ತು. ಆ ಗುಡಿಗುಂಡಾರಗಳು ಬಂದ್ ಮಾಡಿ ದೇವರಿಗೆ ಏನದ ಗ್ರಹಣ ಹಿಡಿತಕ್ಕಂಥ ಗ್ರಹಣ ತಟ್ಟಿ ತೆರೆಯುವಂಗಿಲ್ಲ. ಮತ್ತು ಅದನ್ನು ಕರ್ಕಿ ಅದರಲ್ಲಿ ಬಾಗಿಲಲ್ಲಿಟ್ಟು ಏನದ ಅಂತಂದ್ರೆ ಇವತ್ತೇನದ ಅಂತಂದ್ರೆ ಗುಡಿಯನ್ನು ಮುಚ್ಚಿದ್ದಾರೆ. ಮುಂಜಾನೆ ದರ್ಶನ, ನಾಳೆ ಮುಂಜಾನೆ ಬೆಳಗ್ಗೆ ದರ್ಶನ ಮಾಡಿ ಆ ಚಂದ್ರಗ್ರಹಣ ನಡಿಬೇಕಾದ್ರೆ, ಸೂರ್ಯಗ್ರಹಣ ನಡಿಬೇಕಾದ್ರೆ ಯಾವುದೇ ದೇವತೆಗಳಿಗಾಗಲಿ ಜನರಿಗಾಗಲಿ ಹಾನಿ ಉಂಟು ಮಾಡೋದಿಲ್ಲ. ಇದನ್ನು ನಮ್ಮ ದೇಶದಲ್ಲಿ ಶಿಕ್ಷಣ ಜೊತೆಗೆ ಮೌಢ್ಯತೆಯನ್ನು ಹೆಚ್ಚಾಗಿದೆ. ಆ ಮೌಢ್ಯತೆಯನ್ನು ಹೋಗಲಾಡಿಸಬೇಕಾದ್ರೆ ನಾವು ಇದನ್ನು ಇಂಥ ಗ್ರಹಣಗಳಾಗಲಿ ವೈಜ್ಞಾನಿಕ ಚಿಂತನೆಗಳನ್ನಾಗಲಿ ಇವತ್ತು ಮಾತಾಡಬೇಕಾಗಿದೆ. ಎಷ್ಟು ಶಿಕ್ಷಣ ಬೆಳೀತಾ ಇದೆ, ಅದ್ರ ಜೊತೆಯಲ್ಲಿ ಮೌಢ್ಯತೆ ಸಹಿತ ಏನದ ಅಂತಂದರೆ ಬೆಳೀತಾ ಇದೆ. ಬಸವಣ್ಣವ್ರು ಹಿಂದಿನ ಕಾಲದಲ್ಲಿ ನಮ್ಮ ವಚನಗಳ ಹೇಳಿದ್ದಾರೆ, ಇಂಥ ಮೌಢ್ಯತೆಗೆ ಏನದ ಅಂತಂದ್ರೆ ದೂರಿಟ್ಟಿರೋ ಶರಣರು. ಆವಾಗ ಹನ್ನೆರಡನೇ ಶತಮಾನದ ಅನೇಕ ಶರಣರು ಏನದ ಅಂತಂತಂದರೆ ಈ ಮೌಢ್ಯತೆಗಿನ ದೂರಿಟ್ಟು ಅವರ ಒಂದು ವಚನಗಳನ್ನು ನಾವು ತಿಳ್ಕೊಳ್ಬೇಕಾದ್ರೆ ಇಂಥ ಒಂದು ತಿಳ್ಕೊಂಡು ಏನದ ಅಂದ್ರೆ ಮೌಢ್ಯತೆಯನ್ನು ಹೆಚ್ಚಾಗ್ತದೆ, ಅದನ್ನು ಕಡಿಮೆ ಆಗಬೇಕು. ಮೌಢ್ಯತೆ ವೈಜ್ಞಾನಿಕ ಚಿಂತನೆ ಮಾಡಬೇಕು. ಇವತ್ತಿನ ಜನರಿಗೆ, ವಿದ್ಯಾರ್ಥಿಗಳಿಗೆ ಏನದಂದ್ರೆ ನಾವು ವಿಜ್ಞಾನದ ಬಗ್ಗೆ ಮಹ ಮಾಹಿತಿ ಕೊಡಬೇಕು. ತಿಳ್ಕೊಂಡು ಏನದ ಅಂತಂದ್ರೆ ಎಲ್ಲ ಜನರು ಏನದ ಅಂತಂದ್ರೆ ನಡ್ಕೊಂಡು ಹೋಗಬೇಕು, ಗ್ರಹಣಗಳು ನೋಡ್ಬೇಕಂಥೇಳಿ ನಾನು ಇಚ್ಛೆಪಡ್ತಾ ಇದ್ದೇನೆ.
ಸರ್, ಈಗ ಭೂಮಂಡಲವನ್ನು ಸೃಷ್ಟಿಸಿದ್ದು ದೇವರು ಅಂತಾರೆ, ಅಂತ ದ್ರೇ ದೇವರಿಗೂ ಗ್ರಹಣದ ಕಾಟ ಅಂತ ಹೇಳ್ತಾರಲ್ಲ, ಹೆಂಗೆ ಅಂತ?
ಭೂಮಂಡಲ ಸೃಷ್ಟಿಸಿದ್ದು ದೇವರು, ದೇವರು ಸೃಷ್ಟಿಸಿದ್ದಾರೆ. ದೇವರು ಭೂಮಿ ಅಂದರೆ ಬೆಂಕಿಯಿಂದ ಬಂದಂಥ ಚೆಂಡಿನ ಆಕಾರದಿಂದಂತೂ ಬಂದಂಥ ಈ ಭೂಮಿ ಒಂದು ತುಕಡಿ. ಅದು ಆ ತುಕಡಿ ಜೀವರಾಶಿಗಳು ಹುಟ್ಟಿದ್ವು. ಜೀವರಾಶಿಗಳು ಹುಟ್ಕೊಂಡು ಏನದ ಅಂತಂದ್ರೆ ಆ ಜೀವರಾಶಿಗಳ ಮುಂದೆ ಮಾನವನೇ ಇರಲಿಲ್ಲ ಮೊದಲು. ಎಲ್ಲ ಜೀವರಾಶಿಗಳಿದ್ದು ಮಂಗ್ಯನಿಂದ ಮಾನವ ಆಗಿದ್ದಾನ ಅಂತ ಹೇಳ್ತಾನೆ. ಪ ಬರ್ತಾ ಬರ್ತಾ ಏನದ ಅಂತಂದ್ರೆ ನಾವು ಇವತ್ತು ಹಿಂದಿನ ವಿಜ್ಞಾನಿಗಳನ್ನು ನೋಡಿ ಜ್ಯೋತಿಷೇ ಇರಲಿಲ್ಲ.
ಜೀವ ವಿಕಾಸ.
ಹಾಂ, ಜೀವ ವಿಕಾಸ ಆಯಿತು. ಜೀವ ವಿಕಾಸ ಮನುಷ್ಯ ಒಬ್ಬ ಅಸ್ಟ್ರಾನಮಿ ಏನದ ಅಂತಂದರೆ ಆಕಾಶಕಾಯಿಗಳನ್ನು ಸ್ಟಡಿ ಮಾಡ್ತಾಯಿದ್ದನು. ಆ ಸ್ಟಡಿ ಮಾಡೋ ಹೊತ್ತಿನಾಗ ಅವನಿಗೆ ಒಂದು ಹದಿನೆಂಟು ಮಂದಿ ಹೆಣ್ಮಕ್ಳಿದ್ದರು. ಹದಿನೆಂಟು ಮಂದಿ ಹೆಣ್ಮಕ್ಳಿದ್ದಾಗ ಅವ್ರೇನದ ಅಂತಂತಂದರೆ ಜ್ಯೋತಿಷ ಬರೆಯುವ ಏನದಂದ್ರೆ ಅಸ್ಟ್ರಾನಮಿ ಎಲ್ಲರೂ ಕುಂತ ಏನದ, ನೀ ಒಣ ಎಷ್ಟು ಮಕ್ಕಳು ತೊಗೊಂಡು ಏನು ಮಾಡ್ತೀಯಪ್ಪ ನೀನು, ನೀನು ಇದನ್ನು ಜ್ಯೋತಿಷ ಬರಿ ಅಂಥೇಳಿ ಆ ವ್ಯಕ್ತಿಗೆ ಏನದಂತ ಜ್ಯೋತಿಷ ಬರ್ಲಿಕ್ಕೆ ಇವತ್ತು ಪಂಚಾಂಗ ಬಂದಿದೆ. ಆ ಪಂಚಾಂಗ ಮೂಲಕವಾಗಿ ಅನೇಕ ಈಗ ಜ್ಯೋತಿಷ ಪುರೋಹಿತ ಶಾಹಿಗಳು ಅಂತ ಹೇಳ್ತೇವಲ್ಲ, ಆ ಪುರೋಹಿತ ಶಾಹಿಗಳೇನದ ಅಂತಂದ್ರೆ ಗೊತ್ತಾ, ಈ ಮೂಢನಂಬಿಕೆಗೆ ಹೆಚ್ಚು ಪ್ರಮಾ ಇದು ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ ಪುರೋಹಿತಗಳು.
ಇದಿಷ್ಟು ಜಿಲ್ಲಾ ಕೇಂದ್ರದ ಅಧ್ಯಕ್ಷರ ಮಾತಾಗಿತ್ತು. ಅದೇ ರೀತಿ ಜಿಲ್ಲಾ ಏನದು ಜಿಲ್ಲಾ ವಿಜ್ಞಾನ ಕೇಂದ್ರ ಜಂಟಿ ಕಾರ್ಯದರ್ಶಿ ಆದಂಥ ಮೊಹಮ್ಮದ್ ರಫಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಸರ್, ಈಗ ಮೂಢನಂಬಿಕೆ ಆಚರಣೆಗೆ ಸೊ ದೊಡ್ಡದು ಮಾಡಿದಿರಿ, ಬಸವಣ್ಣನ ನೆಲದಲ್ಲಿ ನಿಂತು ಏನು ಸಂದೇಶ ಕೊಡ್ತೀರಿ ಅಂಥವ್ರಿಗೆ, ಅಂತ ಮೂಢನಂಬಿಕೆ ಆಚರಣೆ ಮಾಡು ಅಂತ ಹೇಳೋರಿಗೆ ಅಂತ?
ಮೂಢನಂಬಿಕೆ ಇದು ತಮ್ಮ ಸ್ವಾರ್ಥಕ್ಕಾಗಿ ಮಾಡಿಕೊಂಡಂಥ ಒಂದು ವಿಷಯ. ಅದಕ್ಕೆ ನಾವು ವೈಜ್ಞಾನಿಕ ಸ ಯುಗದಲ್ಲಿ ಇನ್ನೂ ನಾವು ಮೂಢನಂಬಿಕೆಯಲ್ಲಿ ಬಲಿಯಾಗ್ತಾ ಇದ್ದೀವಿ ಅಂತಂದರೆ ನಾವು ಮಹಾಮೂರ್ಖರು ಅಂತ ನಾವು ಹೇಳ್ಬೋದು. ಅದಕ್ಕೆ ಈಗ ನಾವು ವಿಜ್ಞಾನ ಯುಗದಲ್ಲಿ ಆದಷ್ಟು ವೈಜ್ಞಾನಿಕ ಸಂಶೋಧನೆಗಳನ್ನು ಅಧ್ಯಯನ ಮಾಡ್ತಾ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹೇಳಿದ ಪ್ರಕಾರ ನಾವು ಅವರು ಇದರಲ್ಲಿ ಅಂದರೆ ಕಲ್ಲಲ್ಲಿ ದೇವರಿಲ್ಲ, ಮಣ್ಣಲ್ಲಿ ದೇವರಿಲ್ಲ, ಮನದಲ್ಲಿ ದೇವರಿದ್ದಾರೆ ಅಂಥೇಳಿ ಅವಾಗೇ ಹೇಳಿದರು. ಅದನ್ನು ನಾವು ಇನ್ನೂವರೆಗೆ ಅರ್ಥ ಮಾಡ್ಕೊಳ್ಳಾರ್ದೆ ಇನ್ನೂ ಮೂಢನಂಬಿಕೆಯಲ್ಲಿ ಬಲಿ ಆಗ್ತಾ ಇದೀವಿ ಅಂತಂದರೆ ನಾವು ಮಹಾಮೂರ್ಖರು ಅಂತ ಹೇಳ್ಬೋದು. ಅದಕ್ಕೆ ವೈಜ್ಞಾನಿಕ ಸ ವಿಧಾನದಲ್ಲಿ ನಾವು ವಿಚಾರ ಏನಪ್ಪ ಅಂತಂದರೆ, ಸೂರ್ಯಗ್ರಹಣ ಚಂದ್ರಗ್ರಹಣ ಆದಾಗ ನಡೆದಂಥ ವಿಷಯಗಳಲ್ಲಿ ಭಾಳಷ್ಟು ಮಕ್ಕಳಿಗೆ ಇದು ಮೂಢನಂಬಿಕೆಯನ್ನು ನಂಬಾಡ್ರಿ, ಇದೊಂದು ನಡೆಯುವಂಥ ವೈಜ್ಞಾನಿಕ ನೈಸರ್ಗಿಕವಾದಂಥ ಒಂದು ಘಟನೆಗಳು, ಪ್ರಕಟಣೆಗಳು, ಅದನ್ನು ಅಧ್ಯಯನ ಮಾಡಿ ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ಹೊರತು ಅದಕ್ಕೆ ನಾವು ಮೂಢನಂಬಿಕೆ ಬಲಿಯಾಗಬಾರ್ದು ಅಂಥೇಳಿ ನನ್ನೊಂದು ಸಂದೇಶ.
ಇದಿಷ್ಟು ಜಿಲ್ಲಾ ವಿಜ್ಞಾನ ಕೇಂದ್ರದ ಸದಸ್ಯರ ಮಾತಾಗಿತ್ತು. ಅಂದ್ರೆ ಏನು, ಖಗೋಳದಲ್ಲಿ ಅಂದರೆ ಬಾಹ್ಯಾಕಾಶದಲ್ಲಿ ನಡೆಯುವ ಒಂದು ಸಾಮಾನ್ಯ ಪ್ರಕ್ರಿಯೆಯನ್ನು ಕೆಲವು ಕಂದಾಚಾರದ ಅನುಸರಿಸುವವರು, ಆ ಮೂಢನಂಬಿಕೆಯ ಪ್ರತಿಪಾದಕರು ಇದನ್ನು ಹೇಳ್ತಾರೆ. ಆದರೆ ಅದನ್ನು ಯಾವುದೂ ನಂಬಾರ್ದು. ಇದೊಂದು ಸಾಮಾನ್ಯ ಪ್ರಕ್ರಿಯೆಯಾಗಿದೆ. ಇದನ್ನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ವೈಜ್ಞಾನಿಕ ಚಿಂತನೆಯನ್ನು ನಿಲ್ಲಿಸ್ಕೊಂಡು ಬೆಳೆಸ್ಕೊಂಡು ಬದುಕಬೇಕು ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ವನಗೆರೆ, Uttar Karnataka News, Bidar.